ಎಷ್ಟೇ ಸೀರೆ ಇದ್ದರೂ ಈಸಿಯಾಗಿ ಮಡಚಬಹುದು. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಅಡುಗೆ ಮನೆಯಲ್ಲಿ ನೋಡಿ, ಅಡುಗೆ ಮಾಡುವಾಗ ಈ ರೀತಿ ಎಣ್ಣೆ ಚೆಲ್ಲಿದರೆ ಬಟ್ಟೆಯಿಂದ ಒರೆಸಿದರೆ ಅದು ಹೋಗುವುದೇ ಇಲ್ಲ. ಬಟ್ಟೆಯಿಂದ ಎಷ್ಟು ಒರೆಸಿದರೂ ಸಹ ಕ್ಲೀನ್ ಆಗೋದಿಲ್ಲ, ಎಣ್ಣೆ ಜಿಡ್ಡೆಲ್ಲ ಹಾಗೇ ಇರ್ತದೆ. ಎಣ್ಣೆ ಚೆಲ್ಲಿದರೆ ಸ್ವಲ್ಪ ಗೋಧಿಹಿಟ್ಟು ಅಥವಾ ಅಕ್ಕಿಹಿಟ್ಟು ಅಥವಾ ರಾಗಿ ಹಿಟ್ಟು, ಯಾವ ಹಿಟ್ಟು ಸಹ ಆಗ್ತದೆ ನೋಡಿ. ಸ್ವಲ್ಪ ಹಿಟ್ಟನ್ನು ಹಾಕಿ 2 ನಿಮಿಷ ಬಿಟ್ಟು ಒಣಗಿದ ಬಟ್ಟೆಯಲ್ಲಿ ಒರೆಸಬೇಕು ನೋಡಿ. ಈ ರೀತಿಯಾಗಿ ಒರೆಸಿದರೆ ಕ್ಲೀನಾಗಿ ಹೋಗ್ತದೆ ನೋಡಿ. ಒರೆಸಿ ತೋರಿಸ್ತಿದ್ದೀನಿ. ಗೋಧಿ ಹಿಟ್ಟು ನೋಡಿ ಎಲ್ಲ ಎಣ್ಣೆಯನ್ನು ಹೀರಿಕೊಂಡಿದೆ ನೋಡಿ. ಎಕ್ಸ್ಪೈರಿ ಡೇಟ್ ಆಗಿರುವಂಥ ಗೋಧಿ ಹಿಟ್ಟು ನೋಡಿ ಈ ರೀತಿ ಸಹ ಯೂಸ್ ಮಾಡ್ಬೋದು ನೋಡಿ. ಸ್ವಲ್ಪ ಸಹ ಎಣ್ಣೆ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ನೋಡಿ. ಮಿಕ್ಸಿ ಜಾರ್ ಸರಿಯಾಗಿ ಒಣಗಲಿಲ್ಲ ಅಂದರೆ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರ್ತದೆ. ಮಿಕ್ಸಿ ಜಾರಿಗೆ 1 ಸ್ಪೂನ್ ಬೇಕಿಂಗ್ ಸೋಡಾ, ಸ್ವಲ್ಪ ವೆನಿಗರನ್ನು ಹಾಕಿ ಈ ಥರ ಕ್ಲೀನ್ ಮಾಡಿದರೆ ಯಾವುದೇ ಬ್ಯಾಡ್ ಸ್ಮೆಲ್ ಬರಲ್ಲ. ಮಳೆಗಾಲದಲ್ಲಿ ಮಿಕ್ಸಿ ಜಾರ್ಗಳು ಸರಿಯಾಗಿ ಒಣಗಲ್ಲ, ಒಣಗಲಿಲ್ಲ ಅಂದರೆ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರ್ತದೆ. ಈ ಥರ ಕ್ಲೀನ್ ಮಾಡಿ ಯಾವುದೇ ರೀತಿಯ ಬ್ಯಾಡ್ ಸ್ಮೆಲ್ ಬರಲ್ಲ. ನಂತರ ನೋಡಿ ಕೈಯಿಂದ ಈ ರೀತಿಯಾಗಿ ಚೆನ್ನಾಗಿ ಉಜ್ಜಿ ನೀರಿನಲ್ಲಿ ವಾಶ್ ಮಾಡಿ. ಮಿಕ್ಸಿ ಜಾರ್ ಒಳಗಡೆಯಿಂದ ಬ್ಯಾಡ್ ಸ್ಮೆಲ್ ಬರಲ್ಲ. ಕುಕ್ಕರಿನಲ್ಲಿ ಡೈಲಿ ನಾವು ಅಡುಗೆ ಮಾಡ್ತೀವಿ, ಕುಕ್ಕರ್ ಮುಚ್ಚಳ ಡೈಲಿ ವಾಶ್ ಮಾಡ್ತೀವಿ ನೋಡಿ. ವಾರಕ್ಕೆ ಒಂದು ಸಲ ಆದರೂ ಈ ರೀತಿಯಾಗಿ ಸೂಜಿ ಅಥವಾ ಪಿನ್ನು ತಗೊಂಡು ಅದರ ಒಳಗೆ ಹಾಕಬೇಕು ನೋಡಿ. ಈ ರೀತಿ ಕ್ಲೀನ್ ಮಾಡಬೇಕು. ವಾರಕ್ಕೆ ಒಂದು ಸಲ ಆದರೂ ಈ ರೀತಿ ಕ್ಲೀನ್ ಮಾಡಬೇಕು. ನಾವು ಡೈಲಿ ಕುಕ್ಕರ್ನಲ್ಲಿ ರೈಸ್ ಸಾಂಬಾರು ಮಾಡ್ತಾ ಇರ್ತೀವಿ ನೋಡಿ, ಇಲ್ಲಿ ಒಳಗೆ ಹೋಗಿ ಎಲ್ಲ ಸೇರಿರ್ತದೆ. ಅದಕ್ಕೆ ವಾರಕ್ಕೆ ಒಂದು ಸಲ ಈ ರೀತಿ ಪಿನ್ ಹಾಕಿ ಕ್ಲೀನ್ ಮಾಡಬೇಕು. ಬ್ಲಾಕೇಜ್ ಇದ್ದರೆ ವಿಸಿಲ್ ಬರೋದಿಲ್ಲ. ನಂತರ ನೀರಿನಿಂದ ಕ್ಲೀನ್ ಮಾಡಿ ವಾಶ್ ಮಾಡಬೇಕು. ಏನಾದರೂ ಇದ್ದರೆ ಸಾಂಬಾರು ರೈಸ್ ಏನಾದರೂ ಇದ್ದರೆ ಕ್ಲೀನಾಗಿ ಹೋಗ್ತದೆ. ವಾರಕ್ಕೆ ಒಂದು ಸಲ ಈ ರೀತಿಯಾಗಿ ಕ್ಲೀನ್ ಮಾಡಬೇಕು. ಕುಕ್ಕರ್ ಬೆಲ್ಟ್ ತುಂಬ ಓಲ್ಡ್ ಆಗಿರುವ ಕುಕ್ಕರ್ ಬೆಲ್ಟನ್ನು ಯೂಸ್ ಮಾಡಬಾರ್ದು. ಕುಕ್ಕರ್ ಬೆಲ್ಟ್ ನೋಡಿ ಇಲ್ಲಿ ಸೈಡಲ್ಲಿ ಕಟ್ಟಾಗಿರ್ತದೆ, ಅಂಥ ಕುಕ್ಕರ್ ಬೆಲ್ಟನ್ನು ಯೂಸ್ ಮಾಡಬಾರ್ದು. ತುಂಬ ಓಲ್ಡ್ ಆಗಿದ್ದರೆ ಮತ್ತು ಸೈಡಲ್ಲಿ ಕಟ್ಟಾಗಿದ್ದರೆ ಕುಕ್ಕರ್ ಬೆಲ್ಟನ್ನು ಚೇಂಜ್ ಮಾಡಬೇಕು. ಕುಕ್ಕರ್ ಬೆಲ್ಟ್ ಸೈಡಲ್ಲಿ ಕಟ್ಟಾದಾಗ ಅದನ್ನು ವೇಸ್ಟ್ ಅಂತ ನಾವು ಬಿಸಾಕ್ತೀವಿ. ಬೆಲ್ಟನ್ನು ಈ ಥರ ಸಹ ಯೂಸ್ ಮಾಡ್ಬೋದು ನೋಡಿ. ಅಡುಗೆ ಮನೆ ಕ್ಲೀನ್ ಮಾಡಲಿಕ್ಕೆ ಬಿಸಿ ಪಾತ್ರೆಯನ್ನು ಎತ್ತಿ ಇಡಲಿಕ್ಕೆ ಬಟ್ಟೆಯನ್ನು ಯೂಸ್ ಮಾಡ್ತೇವೆ ನೋಡಿ. ವೇಸ್ಟ್ ಅಂತ ಬಿಸಾಡುವಂಥ ಬೆಲ್ಟನ್ನು ಕಿಚನ್ ಟವಲ್ ಹೋಲ್ಡರ್ ಥರ ಸಹ ರೀಯೂಸ್ ಮಾಡ್ಬೋದು. ಕಿಚನಿನಲ್ಲಿ ನೋಡಿ ಈ ರೀತಿ ಕಿಚನ್ ಟವಲನ್ನು ಹಾಕಿ ಹ್ಯಾಂಗ್ ಮಾಡಿ ಇಡ್ಬೋದು. ಹ್ಯಾಂಡ್ ವಾಶ್ ಮಾಡುವ ಬೇಸಿನ ಹತ್ರ ಹ್ಯಾಂಡ್ ಟವಲ್ ಹೋಲ್ಡರ್ ಥರ ಸಹ ಇದನ್ನು ನಾವು ಯೂಸ್ ಮಾಡ್ಬೋದು. ಓಲ್ಡ್ ಆಗಿರುವ ಕುಕ್ಕರ್ ಬೆಲ್ಟನ್ನು ಬಿಸಾಡುವ ಬದಲು ಬೆಲ್ಟನ್ನು ಈ ರೀತಿ ಸಹ ಯೂಸ್ ಮಾಡಬಹುದು. ಟೀ ಬಿಸಿ ಇರಲಿ ಅಂತ ಟೀ ಮಾಡಿ ಆದ ನಂತರ ಫ್ಲಾಸ್ಕಿನಲ್ಲಿ ಟೀಯನ್ನು ಹಾಕಿ ಇಟ್ಟಿರ್ತೀವಿ. ಮನೆಯಲ್ಲಿ ಫ್ಲಾಸ್ಕ್ ಇಲ್ಲದಿದ್ದರೆ ಹಾಟ್ ಬಾಕ್ಸ್ ಅಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರ್ತದೆ. ಹಾಟ್ ಬಾಕ್ಸಿನಲ್ಲಿ ನೋಡಿ ಈ ರೀತಿಯಾಗಿ ಟೀಯನ್ನು ಇಡೋದ್ರಿಂದ ಟೀ ಬಿಸಿ ಬಿಸಿಯಾಗಿ ಇರ್ತದೆ.
ಅಂಟುವಲಕಾಯಿ, ನೊರೆಕಾಯಿ, ಬೆಳ್ಳಿ, ಚಿನ್ನ ಆಭರಣಗಳನ್ನು ಸುಲಭವಾಗಿ ಕ್ಲೀನ್ ಮಾಡಬಹುದು. ನೋಡಿ, ಇದರಲ್ಲಿ ಬೆಳ್ಳಿಯ ಕಾಲ್ಗೆಜ್ಜೆಯನ್ನು ನಾನು ನಿಮಗೆ ವಾಶ್ ಮಾಡಿ ತೋರಿಸ್ತೀನಿ. ತುಂಬ ಸುಲಭವಾಗಿ ನಾವು ಇದರಿಂದ ಕ್ಲೀನ್ ಮಾಡ್ಬೋದು. ಹೊಸ ಕಾಲ್ಗೆಜ್ಜೆ ತಗೊಂಡಾಗ ಯಾವ ರೀತಿ ಇರ್ತದೆ ನೋಡಿ, ಸೇಮ್ ಅದೇ ರೀತಿಯಾಗಿರ್ತದೆ. ಈ ನೊರೆಕಾಯಿಯನ್ನು ಹೇರಿಗೆ ಸಹ ಯೂಸ್ ಮಾಡ್ಬೋದು. ಇದನ್ನು ಪುಡಿ ಮಾಡಿ ಶಾಂಪೂ ಥರ ಕೂದಲಿಗೆ ಹಚ್ಚೋದ್ರಿಂದ ಕೂದಲು ಉದುರುವುದು ಕಡಿಮೆಯಾಗ್ತದೆ. ಹಿಂದಿನ ಕಾಲದವರು ಬಟ್ಟೆ ಒಗಿಲಿಕ್ಕೆ, ಆಭರಣ ತೊಳಿಲಿಕ್ಕೆ ಈ ಕಾಯಿಯನ್ನು ಯೂಸ್ ಮಾಡ್ತಿದ್ರು. ತುಂಬ ಚೆನ್ನಾಗಿ ನೊರೆ ಬರ್ತದೆ ಇದರಲ್ಲಿ, ಅದಕ್ಕೆ ಹೆಸರು ನೊರೆಕಾಯಿ. ನೋಡಿ, ಈ ಥರ ಇರ್ತದೆ ಕಾಯಿ, ಇದರ ಒಳಗೆ ಬೀಜ ಇರ್ತದೆ. ನೊರೆಕಾಯಿಯಲ್ಲಿ ಬೆಳ್ಳಿಯ ಕಾಲ್ಗೆಜ್ಜೆಯನ್ನು ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡಿ. ಕಾಲ್ಗೆಜ್ಜೆಯಲ್ಲಿ ನೋಡಿ ಎಷ್ಟು ಕಪ್ಪಾಗಿದೆ, ಎಷ್ಟು ಗಲೀಜಿದೆ ನೋಡಿ. ನೊರೆಕಾಯಿಯನ್ನು ಗುದ್ದಿ ಬೀಜ ತೆಗಿಬೇಕು. ನೋಡಿ, ಅದರ ಒಳಗೆ ಬೀಜ ಇರ್ತದೆ, ಬೀಜವನ್ನು ತೆಗಿಬೇಕು. 4 ನೊರೆಕಾಯಿ ಹಾಕಿದರೆ ಸಾಕು, ತುಂಬ ನೊರೆ ಆಗ್ತದೆ. ಚಿನ್ನದ ಆಭರಣ, ಬೆಳ್ಳಿ ಆಭರಣ ಇದರಲ್ಲಿ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ದೇವರ ಪೂಜೆಗೆ ಬಳಸುವ ಬೆಳ್ಳಿಯ ಸಾಮಗ್ರಿಗಳನ್ನು ಸಹ ಇದರಲ್ಲಿ ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡಿ. ನೊರೆ ನೋಡಿ ಎಷ್ಟು ಚೆನ್ನಾಗಿ ನೊರೆ ಬರ್ತಾ ಇದೆ ನೋಡಿ. 4 ಕಾಯಿ ಹಾಕಿದರೆ ಸಾಕು, ತುಂಬ ನೊರೆಯೇ ಬರ್ತದೆ. ಈಗ ಇದಕ್ಕೆ ಗೆಜ್ಜೆಯನ್ನು ಹಾಕ್ತಿದ್ದೇನೆ. ಗೆಜ್ಜೆ ಹಾಕಿ ಒಂದು 5 ನಿಮಿಷ ಹಾಗೇನೆ ಇಡಬೇಕು. ನೊರೆಕಾಯಿಯ ಲಿಕ್ವಿಡ್ ಮಾಡಿ ಪಾತ್ರೆ ತೊಳಿಲಿಕ್ಕೆ, ನೆಲ ಒರೆಸಲಿಕ್ಕೆ ಸಹ ಯೂಸ್ ಮಾಡ್ಬೋದು. ಗೆಜ್ಜೆ ಎಷ್ಟೇ ಕಪ್ಪಾಗಿದ್ದರೂ, ಎಷ್ಟೇ ಮಣ್ಣಿದ್ದರೂ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ನೊರೆ ನೋಡಿ, ಸಾಬೂನಿದು ನೀರು ಅಂತ ಎನಿಸಬೇಕು ನೋಡಿದರೆ. ಗೆಜ್ಜೆಯಲ್ಲಿದ್ದ ಎಲ್ಲ ಗಲೀಜು ಬಿಟ್ಟಿದೆ ನೋಡಿ. ನಂತರ ಇದನ್ನು ಸಿಪ್ಪೆಯಿಂದ ಉಜ್ಜಬೇಕು. ಸಿಪ್ಪೆಯಿಂದ ಉಜ್ಜಿ ಆದ ನಂತರ ಬ್ರಷ್ನಿಂದ ಈ ರೀತಿಯಾಗಿ ಉಜ್ಜಬೇಕು. ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ಹೊಸ ಗೆಜ್ಜೆ ತಗೊಂಡು ಬಂದಾಗ ಯಾವ ರೀತಿ ಇರ್ತದೆ ನೋಡಿ, ಸೇಮ್ ಅದೇ ರೀತಿಯಾಗಿದೆ ನೋಡಿ. ಈಗ ನಾನು ನಿಮಗೆ ನೀರಿನಲ್ಲಿ ವಾಶ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಬೆಳ್ಳಿಯ ಗೆಜ್ಜೆಯನ್ನು ಸುಲಭವಾಗಿ ಕ್ಲೀನ್ ಮಾಡ್ಬೋದು ನೋಡಿ. ಈ ಥರ ಇರುವಂಥ ದಾರ ಒಂದು ಡಬ್ಬದಲ್ಲಿ ಹಾಕಿಟ್ಟಿರ್ತೀವಿ ಸ್ಟಿಚ್ ಮಾಡಲಿಕ್ಕೆ. ಚಿಕ್ಕ ಚಿಕ್ಕ ಸ್ಟಿಚ್ಚನ್ನು ನಾವು ಮನೆಯಲ್ಲೇ ಮಾಡ್ತಾ ಇರ್ತೀವಿ. ಒಂದಕ್ಕೊಂದು ತಾಗಿ ಅದು ಗಂಟು ಬಿದ್ದಿರ್ತದೆ. ಅಥವಾ ಸೂಜಿಗೆ ನೂಲು ಹಾಕುವಾಗ ಲಾಸ್ಟ್ ಎಡ್ಜಸ್ ನಮಗೆ ಸಿಕ್ಕುವುದೇ ಇಲ್ಲ, ಎಷ್ಟು ಹುಡುಕಿದ್ರೂ ಸಹ ಸಿಕ್ಕುವುದೇ ಇಲ್ಲ ನೋಡಿ. ಈ ರೀತಿ ಲಾಸ್ಟ್ ಎಡ್ಜಸ್ಸಿಗೆ ಸ್ಟಿಕ್ಕರನ್ನು ಹಾಕಿ ಇಡೋದ್ರಿಂದ ಸೂಜಿಗೆ ದಾರ ಹಾಕುವಾಗ ಲಾಸ್ಟ್ ಎಡ್ಜಸ್ಸನ್ನು ಹುಡುಕಬೇಕಾಗ್ತದೆ ನೋಡಿ. ಈ ರೀತಿ ಲಾಸ್ಟ್ ಎಡ್ಜಸ್ಸಿಗೆ ಸ್ಟಿಕ್ಕರನ್ನು ಹಾಕಿ ಇಡೋದ್ರಿಂದ ಸೂಜಿಗೆ ದಾರ ಹಾಕುವಾಗ ಹುಡುಕುವ ಬದಲು ಈಸಿಯಾಗಿ ಸಿಗ್ತದೆ. ಒಂದು ಡಬ್ಬದಲ್ಲಿ ಹಾಕಿಟ್ಟರೆ ಒಂದಕ್ಕೊಂದು ತಾಗಿ ಗಂಟು ಸಹ ಬೀಳುವುದಿಲ್ಲ. ನೀಟಾಗಿ ಬಾಕ್ಸಿನಲ್ಲಿ ಹಾಕಿ ಇಡ್ಬೋದು. ಒಂದು ಬೆಳ್ಳುಳ್ಳಿಯನ್ನು ಬಿಡಿಸಿ ತಗೊಂಡಿದ್ದೀನಿ. ಎಷ್ಟೇ ಬೆಳ್ಳುಳ್ಳಿ ಇದ್ದರೂ ಈ ರೀತಿಯಾಗಿ ಸುಲಭವಾಗಿ ಸಿಪ್ಪೆ ತೆಗಿಬೋದು. ಸ್ವಲ್ಪ ನೀರು ಹಾಕಬೇಕು ಬೌಲಿಗೆ. ನಂತರ ಎಷ್ಟು ಬೆಳ್ಳುಳ್ಳಿ ಬೇಕು ನೋಡಿ ಅಷ್ಟು ಬೆಳ್ಳುಳ್ಳಿಯನ್ನು ಹಾಕಿ 10 ನಿಮಿಷ ಮುಚ್ಚಳವನ್ನು ಮುಚ್ಚಿ ಹಾಗೆ ಇಡಬೇಕು. 10 ನಿಮಿಷ ಆದ ನಂತರ ನೋಡಿ ತುಂಬ ಸುಲಭವಾಗಿ ಬೆಳ್ಳುಳ್ಳಿಯ ಸಿಪ್ಪೆಯನ್ನು ತೆಗಿಬಹುದು. ನೋಡಿ ಎಷ್ಟು ಸುಲಭವಾಗಿ ಸಿಪ್ಪೆ ತೆಗಿಬಹುದು ನೋಡಿ. ಈ ರೀತಿ ಸಿಪ್ಪೆ ತೆಗೆಯೋದ್ರಿಂದ ಉಗುರಿನಲ್ಲಿ ಸ್ವಲ್ಪ ಸಹ ಉರಿ ಬರುವುದಿಲ್ಲ.
ತುಂಬ ಬೆಳ್ಳುಳ್ಳಿ ಬೇಕಿದ್ದರೆ ನೋಡಿ ಈ ರೀತಿಯಾಗಿ ಸಿಪ್ಪೆಯನ್ನು ತೆಗಿಬೋದು. ಒಂದೆರಡು ಬೆಳ್ಳುಳ್ಳಿ ಆದರೆ ಕೈಯಲ್ಲಿ ಸಿಪ್ಪೆ ತೆಗಿಬೋದು. ಫಂಕ್ಷನ್ ಹಬ್ಬ ಇದ್ದಾಗ ತುಂಬ ಬೆಳ್ಳುಳ್ಳಿ ಬೇಕಾಗ್ತದೆ, ಆವಾಗ ಈ ರೀತಿಯಾಗಿ ಬೆಳ್ಳುಳ್ಳಿಯ ಸಿಪ್ಪೆಯನ್ನು ಸುಲಭವಾಗಿ ತೆಗಿಬೋದು. ಎಲ್ಲ ಬೆಳ್ಳುಳ್ಳಿಯ ಸಿಪ್ಪೆಯನ್ನು ತೆಗೆದು ತೋರಿಸ್ತಿದ್ದೀನಿ ನೋಡಿ. ಒಂದು ಬಾಚಣಿಗಿದ್ರೆ ಸಾಕು, ಎಷ್ಟೇ ಸೀರೆ ಇದ್ದರೂ ಸುಲಭವಾಗಿ ಫೋಲ್ಡ್ ಮಾಡಬಹುದು. ಹೇಗೆ ಫೋಲ್ಡ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಒಂದು ಬಾಚಣಿಗೆಯನ್ನು ತಗೊಂಡು ಸೀರೆಯಲ್ಲಿಟ್ಟು ನೋಡಿ ಈ ರೀತಿ ತಿರುಗಿಸ್ತಾ ಇರಬೇಕು. ತುಂಬಾ ಈಸಿಯಾಗಿ ಫೋಲ್ಡಿಂಗ್ ಮಾಡ್ಬೋದು. ಎಷ್ಟೇ ಸೀರೆ ಇದ್ದರೂ ಬಾಚಣಿಗೆಯಿಂದ ಸುಲಭವಾಗಿ ನೋಡಿ ಈ ರೀತಿ ಮಡಚಬಹುದು. ನೋಡಿ ಈ ರೀತಿಯಾಗಿ ಸುತ್ತಾ ಇರಬೇಕು. ನೋಡಿ ಫುಲ್ಲು ಸೀರೆ ಸುತ್ತಿಯಾಗಿದೆ ನೋಡಿ. ತುಂಬಾ ಈಸಿಯಾಗಿ ಫೋಲ್ಡಿಂಗ್ ಮಾಡ್ಬೋದು. ಯಾವ ಸೀರೆಯನ್ನು ಸಹ ನೋಡಿ ಇದೇ ಥರ ಮಾಡ್ಬೋದು ನೋಡಿ. ನಂತರ ಬಾಚಣಿಗೆ ತೆಗೆದು ಬಿಡಿ. ನೋಡಿ ಎಷ್ಟು ಸುಲಭವಾಗಿ ನೋಡಿ ಈಸಿಯಾಗಿ ಸೀರೆಯನ್ನು ಫೋಲ್ಡಿಂಗ್ ಮಾಡ್ಬೋದು. ಸೀರೆಯನ್ನು ಸರಿಯಾಗಿ ನೋಡಿ ಮಡಚಲಿಕ್ಕೆ ಬರಲ್ಲ ಅನ್ನುವರು ನೋಡಿ ಈ ರೀತಿಯಾಗಿ ಈಸಿಯಾಗಿ ಸೀರೆಯನ್ನು ಮಡಚ್ಬೋದು. ನೋಡಿ ಸೀರೆಯನ್ನು ರೆಗ್ಯುಲರ್ ಆಗಿ ಹೇಗೆ ಮಡಚಿದ್ದೀರಲ್ಲ ಹಾಗೇನೆ ಮಡಚಿ ಒಂದು ಕಡೆಯಿಂದ ಒಂದು ಸಲ, ಇನ್ನೊಂದು ಕಡೆಯಿಂದ ಎರಡು ಸಲ ಮಡಚಿಬಿಟ್ಟು ಮತ್ತಕ್ಕೆ ನೋಡಿ ಈ ರೀತಿಯನ್ನು ಸೇರಿಸಿ ಇಡಬೇಕು. ನೋಡಿ ಈ ರೀತಿ, ನೋಡಿ ಈ ರೀತಿ ಒಳಗಡೆ ಹಾಕಿ ಬಿಡಿ. ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ಬ್ಲೌಸನ್ನು ಸಹ ಒಳಗೆ ಸೇರಿಸಿ ಇಡ್ಬೋದು ನೋಡಿ, ನೀಟಾಗಿ ಕಾಣ್ತದೆ. ಬ್ಲೌಸು ಸಾರಿ ಎಲ್ಲ ಒಂದೇ ಕಡೆ ಸಿಗ್ತದೆ. ಕೆಲವೊಂದು ಸಲ ನಾವು ಸೀರೆ ಒಂದು ಕಡೆ ಬ್ಲೌಸ್ ಒಂದು ಕಡೆ ಇಟ್ಟು ಹುಡುಕ್ತಾ ಇರ್ತೀವಿ ನೋಡಿ. ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಡೋದ್ರಿಂದ ಒಂದೇ ಕಡೆ ಸೀರೆ ಮತ್ತು ಬ್ಲೌಸ್ ಸಿಗ್ತದೆ ನೋಡಿ. ಈ ರೀತಿ ಇಡೋದ್ರಿಂದ ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.